Onde ondu kanna bindu ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಇಂದು ನಾನಿರುವೆ ನಿನ್ನಾಣೆ. ರಾತ್ರಿಯ ಬೆನ್ನಿಗೆ ಬೆಳ್ಳನೆ ಹಗಲು, ಚಿಂತೆಯೇ ಹಿಂದೆಯೇ ಸಂತಸ ಇರಲು, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ಚಿಂತೆಯಲ್ಲೇ ನಿನ್ನ ಮನ ದುಡಿದರೆ ನಿನ್ನಾಣೆ. ನೋವಿನ ಬಾಳಿಗೆ ಧೈರ್ಯವೇ ಗೆಳೆಯ, ಪ್ರೇಮದ ಜೋಡಿಗೆ ತಾಕದು ಪ್ರಳಯ, ಒಂದೇ ಒಂದು ಕಣ್ಣ ಬಿಂದು ಜಾರಿದರು ನನ್ನಾಣೆ. ದಾಹ ನೀಗೋ ಗಂಗೆಯೇ ದಾಹ ಎಂದು ಕೂತರೆ, ಸುಟ್ಟು ಹಾಕೋ ಬೆಂಕಿಯೇ ತನ್ನೆ ತಾನೇ ಸುಟ್ಟರೆ, ದಾರಿ ತೋರು ನಾಯಕ ಒಂಟಿ ಎಂದುಕೊಂಡರೆ, ಧೈರ್ಯ ಹೇಳೋ ಗುಂಡಿಗೆ ಮೂಕವಾಗಿ ಹೋದರೆ, ಸೂರ್ಯನಿಲ್ಲ ಪೂರ್ವದಲ್ಲಿ ಚಂದ್ರನಿಲ್ಲ ರಾತ್ರಿಯಲಿ, ದಾರಿಯಿಲ್ಲ ಕಾಡಿನಲ್ಲಿ ಆಸೆ ಇಲ್ಲ ಬಾಳಿನಲ್ಲಿ, ನಂಬಿಕೆ ತಾಳುವ ಅಂಜಿಕೆ ನೀಗುವ, ಶೋಧನೆ ಸಮಯ ಚಿಂತಿಸಿ ಗೆಲ್ಲುವ, ಒಂದೇ ಒಂದು ಕಣ್ಣ ಬಿಂದು ಜಾರಿದರು ನನ್ನಾಣೆ. ಮೂಡಣದಿ ಮೂಡಿ ಬಾ ಸಿಂಧೂರವೇ ಆಗಿ ಬಾ, ಜೀವಧಾರೆ ಆಗಿ ಬಾ, ಪ್ರೇಮ ಪುಷ್ಪ ಶೇರು ಬಾ, ಮನಗಳ ದುಂಬಿ ಬಾ, ಆಸೆಗಳ ತುಂಬು ಬಾ, ಸಿಂಗಾರವೇ ತೇಲಿ ಬಾ, ಸಂತೋಷವ ನೀಡು ಬಾ, ಪ್ರೇಮದಾಸೆ ನನ್ನ ನಿನ್ನ ಬಂಧಿಸಿದೆ ನನ್ನಾಣೆ, ಸಂತಸದ ಕಣ್ಣ ರೆಪ್ಪೆ ಸಂಧಿಸಿದೆ ನನ್ನಾಣೆ. ದೇವರ ಗುಡಿಗೂ ಭಿನ್ನಗಳಿರಲು, ಬಾಳಿನ ನಡೆಗೂ ಅಡ್ಡಿಗಳಿರಲು, ಭೂಮಿಯಾಗಿ ನಾನಿರುವೆ ಚಿಂತೆ ಬೇಡ ನನ್ನಾಣೆ, ನಿನ್ನ ನೋವ ಮೇರುಗಿರಿಯ ನಾ ಹೊರುವೆ ನಿನ್ನಾಣೆ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಇಂದು ನಾನಿರುವೆ ನಿನ್ನಾಣೆ.